ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಈಗ ಮಾರ್ಕೆಟ್ ಒಳಗೆ ಮೆಂತ್ಯ ಪಲ್ಯ ಸಾಕಷ್ಟು ಸಿಗ್ತೈತ್ರಿ ನಮ್ಗೆ, ಮತ್ತು ಹಸಿ ಬಟಾಣಿ ಕೂಡ ಸಾಕಷ್ಟು ಸಿಗ್ತೈತಿ. ಈಗ ಎರಡೂದ್ರದ್ದು ಸೀಸನ್ ಅಂತಲೇ ಹೇಳ್ಬೋದು. ಇವತ್ತು ಅದೆರಡನ್ನೂ ಉಪಯೋಗಿಸ್ಕೊಂಡು ನಾನು ಒಂದು ಮಸ್ತ್ ಬಾಜಿ ಮಾಡಕತ್ತೀನಿ. ಭಾಳ ಸರಳವಾದ ವಿಧಾನದೊಳಗೆ ಮಾಡಿ ತೋರ್ಸಕತ್ತೀನಿ. ಇದೇನಪ್ಪ ಭಾಳ ದೊಡ್ಡ ರೆಸಿಪಿ ಅಂತ ನೀವು ಅನ್ಕೋಬೋದು, ಆದ್ರೆ ಭಾಳ ಮಸ್ತಾಗಿ ಭಾಳ ಸಿಂಪಲ್ಲಾಗಿ ಮಾಡಿ ತೋರ್ಸಕತ್ತೀನಿ. ದಯವಿಟ್ಟು ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆಯವರೆಗೂ ನೋಡಿರಿ. ಈಗ ಒಂದು ಉಳ್ಳಾಗಡ್ಡಿನ ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ, ಮತ್ತು ಇದ್ರ ಜೊತೆಗೆ ಒಂದು ಟೊಮೆಟೊ ಕೂಡ ಅದನ್ನು ಕೂಡ ಸಣ್ಣದಾಗಿ ಹಿಂಗೆ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿನಿ. ಯಾಕಂದ್ರೆ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಲ್ರಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಿ ಅಂದ್ರೆ ನೀವು ಜಲ್ದಿ ಜಲ್ದಿನ ಫ್ರೈ ಆಗಿಬಿಡ್ತೈತಿ ಉಳ್ಳಾಗಡ್ಡಿ. ಮತ್ತು ಟೊಮೆಟೊ ಈ ರೀತಿಯಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿನಿ. ಮತ್ತು ಇದ್ರ ಜೊತೆಗೆ ಒಂದು 7-8 ಗೋಡಂಬಿ ತೊಗೊಂಡೇನಿ ರೀ. ಮತ್ತು ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ ಎಲ್ಲನೂ ಇಟ್ಕೊಂಡೇನಿ. ಮೆಂತ್ಯ ಪಲ್ಯ ಒಂದು ಅರ್ಧ ಕಟ್ಟಷ್ಟು ತೊಗೊಂಡೇನಿ ನಾನು. ತೊಗೊಂಡು ಅದನ್ನೆಲ್ಲ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಒಂದು ಬಾಣಲೆ ಇಟ್ಕೊಂಡಿನಿ, ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿನ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ಇದು ಚಂದಂಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ರಿ, ಮತ್ತು ಗೋಡಂಬಿ ಹಾಕ್ಕೊಳ್ರಿ. ಇದನ್ನು ಕೂಡ ಚಂದಂಗೆ ಫ್ರೈ ಮಾಡ್ಕೊಳ್ರಿ. ಇದ್ರೊಳಗಿಂದ ನೀರಿನ ಅಂಶ ಎಲ್ಲ ಹೋಗಬೇಕು ಮತ್ತು ಒಳಗಡೆ ಎಲ್ಲ ಚಲೋ ತಂಗ ಇದು ಫ್ರೈ ಆಗಬೇಕು. ಅಂದ್ರೆ ಬಾಜಿ ಭಾಳನ ಚಲೋ ಆಕೈತ್ರಿ. ಈಗ ಇದಷ್ಟು ಜಲ್ದಿನ ಫ್ರೈ ಆಗಬೇಕು ಅಂದ್ರೆ ಇದಕ್ಕೆ ಒಂಚೂರು ಉಪ್ಪನ್ನು ಸೇರಿಸ್ಕೊಳ್ರಿ, ಅಂದ್ರೆ ಜಲ್ದಿನ ಫ್ರೈ ಆಗಿಬಿಡ್ತೈತಿ ಇದು. ಈಗ ಅದಕ್ಕೆ ಅದ ಬಾಣಲೆಗೆ ಇನ್ನೊಂದು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ನಾ ಇದಕ್ಕೆ ಒಂದು ಸ್ವಲ್ಪ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೊಂಡೀನಿ. ನೀವು ಪನ್ನೀರ್ ಮನೆಯೊಳಗೆ ಇದ್ರೆ ಸೇರಿಸ್ಕೊಳ್ರಿ, ಇರಲಿಲ್ಲ ಅಂತಂದ್ರೆ ಬರೀ ಮೆಂತ್ಯ ಪಲ್ಯ ಮತ್ತು ಬಟಾಣಿ ಕಾಳು ಎರಡಿದ್ರೆ ಸಾಕು. ಈಗ ಸ್ವಲ್ಪ ಪನ್ನೀರ್ ಇತ್ತು, ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡೀನಿ ರೀ. ಫ್ರೈ ಮಾಡ್ಕೊಂಡ್ರೆ ಇದ್ರ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ, ಅದಕ್ಕೋಸ್ಕರ. ಮತ್ತು ಅದ ಬಾಣಲೆ ಒಳಗೆ ಒಂದು ಎಣ್ಣೆ ಇತ್ತಲ್ಲ ರೀ, ಅದ್ರೊಳಗೆ ನಾನು ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಹಾಕ್ಕೊಂಡಿದ್ದೆ ರೀ. ಮೆಂತ್ಯನ ಚಂದಂಗೆ ಎಲ್ಲ ಸೋಸ್ಕೊಂಡು ತೊಳೆದು ಇಟ್ಕೊಂಡಿದ್ದೆ. ಈಗ ಇದನ್ನೆಲ್ಲ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಒಂಥರ ಒಳ್ಳೆ ಘಮ ಘಮ ಅಂತೈತ್ರಿ ಇದು ಮೆಂತ್ಯ ಪಲ್ಯ ಹುರಿಬೇಕಂದ್ರೆ. ನೀವು ಬೇಕಿದ್ರೆ ತುಪ್ಪ ಹಾಕ್ಕೊಂಡು ಕೂಡ ಹುರ್ಕೊಬೋದು. ಈಗ ಇದೆಲ್ಲ ಸ್ವಲ್ಪ ಆರೈತ್ರಿ, ಆಗಲ್ಲಿ ಹುರ್ಕೊಂಡಿದ್ದು ಉಳ್ಳಾಗಡ್ಡಿ, ಟೊಮೆಟೊ, ಗೋಡಂಬಿ. ಇದನ್ನು ಮಿಕ್ಸರ್ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬರ್ಬೇಕು ನೋಡಿರಿ. ಕಲರ್ ಅಂತೂ ಎಷ್ಟು ಚಂದ ಬಂದೈತಿ. ಮತ್ತೊಂದು ಪಾತ್ರೆ ಇಟ್ಕೊಂಡು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ ರೀ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಎಲ್ಲನೂ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ನಂತರ ಬಟಾಣಿ ಕಾಳು ಸೀಸನಲ್ಲಿ ಈಗ ಫ್ರೆಶ್ ಆಗಿನ ಸಿಗ್ತೈತಿ. ನೀವು ಇದನ್ನ ವರ್ಷಾನುಗಟ್ಟಲೆ ನೀವು ಬಟಾಣಿ ಕಾಳನ್ನು ಸೇವ್ ಮಾಡ್ಕೊಂಡು ಇಟ್ಕೋಬೋದು. ಒಂದು ಜಿಪ್ಲಾಕ್ ಕವರ್ ಇರ್ತೈತಲ್ರಿ, ಅದ್ರೊಳಗೆ ತೊಗೊಂಡು ಬಂದು ಅದ್ರೊಳಗೆ ಹಾಕ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ನಿಮ್ಗೊಂದು ವರ್ಷ ಆದ್ರೂ ಕೆಡೋದಿಲ್ಲ ನೋಡಿರಿ. ಈಗ ನಾನು ವಟಾಣಿ ಹಾಕ್ಕೊಂಡಿನಿ ಮತ್ತು ಮೆಂತ್ಯ ಪಲ್ಯ ಫ್ರೈ ಮಾಡ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊಂಡಿನಿ, ಮತ್ತು ಪನ್ನೀರ್ ಫ್ರೈ ಮಾಡ್ಕೊಂಡಿದ್ನಲ್ರಿ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡಿನಿ. ಎಲ್ಲನೂ ಆ್ಯಕ್ಚುಲಿ ಫ್ರೈ ಮಾಡಿದ್ದೇ ಇರ್ತೈತ್ರಿ ಇದು. ಜಾಸ್ತಿ ಏನನ್ನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಸಾಕು. ಯಾಕಂದ್ರೆ ಮತ್ತೆ ಮತ್ತೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾ ರುಬ್ಕೊಂಡು ಬಂದಿದ್ದೆಲ್ರಿ ಪೇಸ್ಟ್, ಅದನ್ನೆಲ್ಲ ಇದ್ರ ಜೊತೆಗೆ ಸೇರಿಸ್ಕೊತೀನಿ. ಸ್ವಲ್ಪ ಮಿಕ್ಸಿ ಜಾರ್ಗೆ ಒಂಚೂರು ನೀರು ಹಾಕ್ಕೊಂಡು ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡ್ಬಿಡ್ರಿ. ಸೇರಿಸ್ಕೊಂಡು ಎಲ್ಲ ಸ್ವಲ್ಪ ಒಂದು ಕುದಿ ಬಂದ್ರೆ ಸಾಕ್ರಿ.
ಈಗ ಇದೊಂದು ಸ್ವಲ್ಪ ಕುದಿ ಹಾಕ್ಬಿಡೋಣಂತ. ಒಂಚೂರು ಕುದಿ ಬಂದಮೇಲೆ ಇದಕ್ಕೆ 1 ಚಮಚ ಅಷ್ಟು ಕೆಂಪು ಖಾರ ಮತ್ತು ಒಂದು ಅರ್ಧ ಚಮಚ ಅಷ್ಟು ಗರಂ ಮಸಾಲ, ಒಂದು ಕಾಲು ಚಮಚ ಅಷ್ಟು ಅರಿಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚ ಅಷ್ಟು ಸಕ್ಕರೆ ಹಾಕ್ಕೊಂಡೇನ್ರಿ ನಾ ಇಲ್ಲೇ. ಯಾಕಂದರೆ ಇದು ಮೆಂತ್ಯ ಪಲ್ಯ ಇರ್ತೈತಲ್ರಿ, ಸ್ವಲ್ಪ ವಿಷ ವಿಷ ಅನ್ಸುತ್ತೆ ಅಂತ ಒಂಚೂರು ಸಕ್ಕರೆ ಹಾಕ್ಕೊಂಡೇನ್ರಿ ನಾನಿಲ್ಲೇ. ಈಗ ಎಲ್ಲನೂ ಚಂದಂಗೆ ಸೇರಿಸ್ಕೊಂಡ್ಬಿಡ್ರಿ. ಸೇರಿಸ್ಕೊಂಡು ಒಂಚೂರು ಕುದಿಯೋದಕ್ಕೆ ಬಿಟ್ಬಿಡ್ರಿ ಇದನ್ನು. ನಿಮ್ಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಪ್ಪ ಅಂದ್ರೆ ಒಂದು ಇಂಪಾರ್ಟೆಂಟ್ ಒಂದು ವಸ್ತು ಹಾಕೇನ್ರಿ ನಾ ಇಲ್ಲೇ. ಒಂದು ಅರ್ಧ ಬಟ್ಲಷ್ಟು ಹಾಲನ್ನು ಸೇರಿಸ್ಕೊಳ್ರಿ. ಈ ಹಾಲನ್ನು ಸೇರಿಸ್ಕೊಳ್ಳೋದ್ರಿಂದ ಭಾಳ ಟೇಸ್ಟ್ ಬರ್ತೈತ್ರಿ ಇದು ಬಾಜಿ. ಮತ್ತು ಒಂದು 3ರಿಂದ 4 ಚಮಚ ಅಷ್ಟು ಕೆನೆ, ಫ್ರೆಶ್ ಆಗಿರುವಂಥ ಕೆನೆ ನೀವು ಫ್ರಿಜ್ ಒಳಗೆ ಇಟ್ಟಿರ್ತೀರಲ್ಲ ಬೆಣ್ಣೆ ತೆಗೆದಕ್ಕಂಥೇಳಿ, ಆ ಕೆನೆನ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ರಿ. ರುಚಿ ಅಂತೂ ಅದ್ಭುತವಾಗಿರ್ತೈತೆ ರೀ. ಹಾಲು ಮತ್ತು ಕೆನೆ ಸೇರಿಸ್ಬಿಟ್ರಿ ಅಂದ್ರೆ ನಂತರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಡ್ರಿ. ಇದೆಲ್ಲ ಹಾಕಿ ಸ್ವಲ್ಪ ಕುದಿ ಬಂತಪ್ಪ ಅಂದ್ರೆ ನಮ್ಮದು ಮಸ್ತ್ ರುಚಿ ರುಚಿಯಾದಂತಹ ಒಂದು ಮೆಂತ್ಯ ಪಲ್ಯ ಮತ್ತು ಹಸಿ ಬಟಾಣಿ ಮತ್ತು ಪನ್ನೀರ್ ಎಲ್ಲ ಮಿಕ್ಸ್ ಮಾಡಿರುವಂಥ ಬಾಜಿ ರೆಡಿ ಆಕೈತೆ ನೋಡ್ರಿ. ನೀವು ಇದನ್ನು ಕುಲ್ಚಾ, ನಾನ್ ಮತ್ತು ಚಪಾತಿ, ಪೂರಿ ಯಾವುದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಯಾಕಂದ್ರೆ ಸೀಸನ್ ಐತಿ, ನಿಮ್ಗೆ ಅಗದಿ ಈಸಿಲಿ ಅವೈಲೇಬಲ್ ಐತಿ. ಮತ್ತು ನಾ ಜಾಸ್ತಿ ಇದ್ರೊಳಗೆ ಏನು ಮಸಾಲೆಗಳನ್ನು ಹಾಕಿಲ್ಲ, ಸಿಂಪಲ್ಲಾಗಿ ಮಾಡೀನಿ, ಅಷ್ಟು ಟೇಸ್ಟ್ ಕೂಡ ಆಗಿರ್ತೈತಿ. ನೀವು ತಿನ್ನೋ ಮುಂದೆ ಮ್ಯಾಲೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಬಿಟ್ರಿ ಅಂದ್ರೆ ಮಸ್ತ್ ರುಚಿಯಾಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. Thank you.